ಭಾರತ ಮತ್ತು ಆರ್ ಬಿ ಐ ಎಂತ ಏಟ್ ಕೊಟ್ಟಿದೆ ಅಂದ್ರೆ ವಿಶ್ವ ಈಗ ಭಾರತದ ಕಡೆಗೆ ನಿಬ್ಬೆರಗಾಗಿ ನೋಡ್ತಾ ಇದೆ. ಇದು ಪಕ್ಕಾ ಚಿನ್ನದ ವಿಷಯ. ಆರ್ ಬಿ ಐ ವಿದೇಶದಲ್ಲಿ ಇಟ್ಟಿದ್ದ ಹತ್ತತ್ರ ನೂರು ಟನ್ ಒಂದು ಲಕ್ಷ ಕೆಜಿ ಚಿನ್ನವನ್ನ ಈಗ ಭಾರತಕ್ಕೆ ತಂದಿರೋದು. ಇಷ್ಟೊಂದು ಚಿನ್ನನ ಯಾವ ದೇಶದಲ್ಲಿ ಇಟ್ಟಿದ್ದು, ಯಾವ ಬ್ಯಾಂಕ್ ಅಲ್ಲಿ ಇಟ್ಟಿದ್ದು, ಈಗ ಯಾಕೆ ಇದು ದಿಢೀರಂತ ನೆನಪಿಗೆ ಬಂದಿರೋದು, ತರ್ತಾ ಇರೋದಾದ್ರೂ ಯಾಕೆ? ಇದರ ಹಿಂದ್ಗಡೆ ಭಾರತ ಕೊಟ್ಟಿರ್ತಕ್ಕಂಥ ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಇದೆ. ಸ್ನೇಹಿತರೆ, ಆರ್ ಬಿ ಐ ಭಾರತದ ಆರ್ಥಿಕ ಶಕ್ತಿ. ಇದೇ ಆರ್ ಬಿ ಐ ಈಗ ಭಾರತವನ್ನ ಚಿನ್ನದ ಹಕ್ಕಿಯನ್ನಾಗಿಸಿದೆ. ಸಹಜವಾಗಿ ನಿಮ್ಗೆಲ್ಲ ಗೊತ್ತಿದೆ, ಭಾರತೀಯರಿಗೆ ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಚಿನ್ನ ಮಾಡ್ಬೇಕು ನಮ್ಮ ಜೀವಿತಾವಧಿನಲ್ಲಿ ಅನ್ನೋ ಆಸೆ ಇದ್ದೇ ಇರುತ್ತೆ. ನಾವು ನಮ್ಮ ಮೈ ಮೇಲೆ ಅಟ್ಲೀಸ್ಟ್ ಒಂದು ಗ್ರಾಮ್ ಚಿನ್ನನಾದ್ರೂ ಹಾಕಿಕೊಳ್ಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಅದೇ ಈಗ ದೇಶಕ್ಕೆ ವರವಾಗಿ ಪರಿಣಮಿಸಿದೆ. ಇದನ್ನೇ ಆರ್ ಬಿ ಐ ಸಹ ಅರ್ಥ ಮಾಡ್ಕೊಂಡಿರೋದು. ದೇಶವನ್ನ ಆರ್ಥಿಕವಾಗಿ ಮೇಲೆತ್ತುವ, ಬಲಾಢ್ಯಗೊಳಿಸುವ ಶಕ್ತಿ ಸಾಮರ್ಥ್ಯ ಯಾವುದಾದ್ರೂ ಇದ್ರೆ ಅದು ಚಿನ್ನಕ್ಕೆ ಮಾತ್ರ. ಈಗ ನಾ ಮುಂದು ತಾ ಮುಂದು ಅಂತ ಕೈ ತೊಳೆದುಕೊಂಡು ಆರ್ ಬಿ ಐ ಜಗತ್ತಿನಾದ್ಯಂತ ಇರುವ ಚಿನ್ನವನ್ನು ಸಂಗ್ರಹ ಮಾಡೋದ್ರಲ್ಲಿ ಮುಳುಗೋಗಿದೆ. ಆ ಆಪರೇಷನ್ ನ ಒಂದು ಭಾಗವಾಗಿ ಈಗ ನೂರು ಟನ್ ಒಂದು ಲಕ್ಷ ಕೆಜಿ ಚಿನ್ನವನ್ನ ಭಾರತಕ್ಕೆ ತರ್ತಾ ಇರೋದು ಆರ್ ಬಿ ಐ. ಸ್ನೇಹಿತರೆ, ಭಾರತದ ಖಜಾನೆಯಲ್ಲಿ ಅಂದ್ರೆ ಆರ್ ಬಿ ಐ ಬಳಿ ಈಗ ಎಂಟುನೂರ ಎಪ್ಪತ್ತೊಂಬತ್ತು ಟನ್ ಟೋಟಲ್ ಚಿನ್ನ ಇರೋದು. ಈಗ ನಿಮ್ಮ ಮನೆಯ ವಿಚಾರನೆ ತೆಗೆದುಕೊಳ್ಳಿ, ಏನಾದ್ರೂ ಆರ್ಥಿಕ ಸಂಕಷ್ಟ ಎದುರಾಯ್ತು ಅಂದ್ರೆ ಮೊಟ್ಟ ಮೊದಲು ನಿಮಗೆ ನೆನಪಾಗೋದೇ ಮನೆಯಲ್ಲಿರುವ ಚಿನ್ನ. ಸಂಕಷ್ಟಕ್ಕೆ ಕೈ ಹಿಡಿಯೋದು ಅದೇ. ಯಾವುದೇ ಒಂದು ದೇಶದ ಅರ್ಥವ್ಯವಸ್ಥೆಯನ್ನು ಸಹ ಸಂಕಷ್ಟದಲ್ಲಿ ಕೈ ಹಿಡಿಯೋದು ಇದೇ ಚಿನ್ನ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಭಾರತದ ಕೈ ಹಿಡಿದಿದ್ದು ಇದೇ ಚಿನ್ನ. ನಾನೇನ್ ಹೇಳ್ದೆ, ಎಂಟ್ನೂರ ಐವತ್ತೇಳು ಐವತ್ತೊಂಬತ್ತು ಟನ್ ಚಿನ್ನ ರಿಸರ್ವ್ ಇದೆ ಭಾರತದ ಬಳಿ ಅಂತ. ಅದರಲ್ಲಿದ್ದ ನೂರು ಟನ್ನಷ್ಟು ವಿದೇಶದ ಚಿನ್ನ ಭಾರತಕ್ಕೆ ಈಗ ವಾಪಸ್ ಬಂದಿರೋದು. ಇದು ಸಹ ನಮ್ಮ ದೇಶಕ್ಕೆ ಸೇರಿದ ಚಿನ್ನ. ಬೇರೆ ದೇಶದ ಬ್ಯಾಂಕ್ನ ಬಾಂಡ್ ಅಲ್ಲಿ ಸುರಕ್ಷಿತವಾಗಿ ಇರಿಸಲಾಗಿತ್ತು. ನಿಮಗೆಲ್ಲ ಗೊತ್ತೇ ಇದೆ, ಆರ್ಥಿಕವಾಗಿ ಸಂಕಷ್ಟದ ಕಾಲಗಳು ಮುಂದೆ ಬರ್ತಾ ಇದ್ದಾವೆ. ಡಾಲರ್ ಬೆಲೆ ದಿನದಿಂದ ದಿನಕ್ಕೆ ತೀವ್ರ ಗತಿನಲ್ಲಿ ಏರಿಳಿತ ಕಾಣ್ತಾ ಇದೆ. ಮೂರನೇ ವಿಶ್ವಯುದ್ಧದ ಮೋಡ್ನಲ್ಲಿದ್ದೇವೆ. ಮುಂದೆ ಏನಾಗುತ್ತೋ ಪ್ರಿಡಿಕ್ಷನ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಈಗ ಯೋಚನೆ ಬಂದಿದ್ದು ಅದೇ, ಇಂತಹ ಪರಿಸ್ಥಿತಿ ಇರುವಾಗ ನಮ್ಮ ದೇಶದ ಟನ್ ಗಟ್ಟಲೆ ಚಿನ್ನ ಬೇರೆ ದೇಶದಲ್ಲಿರೋದ್ರಿಂದ ಅದು ಎಷ್ಟರ ಮಟ್ಟಿಗೆ ಸುರಕ್ಷಿತ? ಹಾಗಾಗಿ ಆರ್ ಬಿ ಐ ಡಿಸೈಡ್ ಮಾಡ್ತು, ಹಂತ ಹಂತವಾಗಿ ಬೇರೆ ದೇಶಗಳಲ್ಲಿ ಇಟ್ಟಿರ್ತಕ್ಕಂತಹ ಭಾರತದ ಟನ್ ಗಟ್ಟಲೆ ಚಿನ್ನವನ್ನ ದೇಶಕ್ಕೆ ವಾಪಸ್ ತರಿಸಿಕೊಳ್ತಾ ಇದೆ. ನಾನೇನು ಈಗ ನೂರು ಟನ್ ಚಿನ್ನ ಭಾರತಕ್ಕೆ ವಾಪಸ್ ಆಗಿದೆ ಅಂತ ಹೇಳಿದೆ, ಅದು ಇಂಗ್ಲೆಂಡಿನ ಬ್ಯಾಂಕು ಬ್ಯಾಂಕ್ ಆಫ್ ಇಂಗ್ಲೆಂಡ್ ನಲ್ಲಿ ಇದ್ದಿದ್ದು. ಮೊದಲೇ ಹುಚ್ಚು ಟ್ರಂಪ್ ಪ್ರಪಂಚದಾದ್ಯಂತ ಟಾರಿಫ್ ಯುದ್ಧ ಶುರು ಮಾಡಿದರೆ ಭಾರತದ ಮೇಲೆ ಯಾವಾಗ ಬೇಕಾದ್ರೂ ಟಾರಿಫ್ ಹಾಕಬಹುದು. ಇಷ್ಟೆಲ್ಲ ಅಡ್ವರ್ಸಿಟೀಸ್ ಇರುವಾಗ ಹೊರದೇಶದಲ್ಲಿರುವ ನಮ್ಮ ಚಿನ್ನ ಸುರಕ್ಷಿತ ಹೇಗಾಗತ್ತೆ? ಮೊದಲೇ ಇಂಗ್ಲೆಂಡ್ ಯುರೋಪಿಯನ್ ಕಂಟ್ರಿ, ನ್ಯಾಟೋ ಸದಸ್ಯ ರಾಷ್ಟ್ರ. ಒಂದು ವೇಳೆ ವಿಶ್ವಯುದ್ಧದಂತಹ ಪರಿಸ್ಥಿತಿ ನಿರ್ಮಾಣ ಆದ್ರೆ ನಮ್ಮ ಚಿನ್ನನ ಅವರು ಲಾಕ್ ಮಾಡಲ್ಲ ಅಂತ ಏನ್ ಗ್ಯಾರಂಟಿ?
ಹಾಗಾಗಿ ಭಾರತ ಮತ್ತು ಆರ್ ಬಿ ಐ ಸಹ ಭಾವಿಸ್ತು, ಬ್ಯಾಂಕ್ ಆಫ್ ಇಂಗ್ಲೆಂಡ್ ನಲ್ಲಿರುವ ನಮ್ಮ ಚಿನ್ನ ಸುರಕ್ಷಿತ ಅಲ್ಲ. ಈ ಪ್ರಯತ್ನ ಶುರುವಾಗಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಾರಂಭದಲ್ಲೇ. ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯ ಹೊತ್ತಿಗೆ ಬ್ಯಾಂಕ್ ಆಫ್ ಇಂಗ್ಲೆಂಡ್ ನಲ್ಲಿರ್ತಕ್ಕಂತಹ ಭಾರತದ ಟನ್ ಗಟ್ಟಲೆ ಚಿನ್ನ ಸಂಪೂರ್ಣವಾಗಿ ವಾಪಸ್ ಬರ್ತಾ ಇದೆ ದೇಶಕ್ಕೆ. ಈಗ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಲಂಡನ್ ಅವರು ಬಾಯ್ ಬಡ್ಕೊಳ್ತಾ ಇದ್ದಾರೆ, ನಮ್ಮ ಚಿನ್ನದ ಖಜಾನೆನೆ ಖಾಲಿಯಾಗೋಯ್ತು ಅಂತ. ಟ್ರಕ್ ಗಟ್ಲೆ ಇರುತ್ತೆ, ಇದನ್ನ ಎಲ್ಲಿಟ್ಟಿದ್ದಾರೆ ಅನ್ನೋ ಪ್ರಶ್ನೆ ಬರುತ್ತೆ. ಮಹಾರಾಷ್ಟ್ರದ ನಾಗ್ಪುರದಲ್ಲಿರುವ ಆರ್ ಬಿ ಐನ ಅತ್ಯಂತ ಸುರಕ್ಷಿತ ಬಾಂಡ್ ವಾಲ್ಟ್ ಅಲ್ಲಿ ಈ ಚಿನ್ನವನ್ನು ಇಟ್ಟಿರೋದು. ಹಾಗಾದ್ರೆ ಇಷ್ಟೊಂದು ದೊಡ್ಡ ಪ್ರಮಾಣದ ಚಿನ್ನ ಭಾರತದಿಂದ ಹೊರಗೋಗಿದ್ದಾದ್ರೂ ಯಾಕೆ ಅನ್ನೋ ಪ್ರಶ್ನೆ ಬರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಭಾರತದ ಆರ್ಥಿಕ ಸಂಕಷ್ಟದ ದಿನಗಳನ್ನು ನೆನಪು ಮಾಡಿಕೊಳ್ಳಿ. ಅರ್ಥವ್ಯವಸ್ಥೆ ಹಳ್ಳ ಹಿಡಿದೋಗಿತ್ತು. World bank, I M F ಯಾರೂ ಭಾರತಕ್ಕೆ ಒಂದು ರೂಪಾಯಿನೂ ಸಾಲ ಕೊಡೋದಕ್ಕೆ ಮುಂದೆ ಬರ್ತಾ ಇರಲಿಲ್ಲ. ಆ ಅರ್ಥವ್ಯವಸ್ಥೆಯನ್ನು ಸರಿದಾರಿಗೆ ತರೋದಿಕ್ಕೆ ತನ್ನಲ್ಲಿದ್ದ ಟನ್ ಗಟ್ಟಲೆ ಚಿನ್ನವನ್ನ ಭಾರತ ಅಡ ಇಡ್ತು. ಸುಮಾರು ಅರವತ್ತೇಳು ಟನ್ ಚಿನ್ನ ಅಡ ಇಟ್ಟಿದ್ದಾಗ I M F ಮತ್ತು ವಿದೇಶಿ ಏಜೆನ್ಸಿಗಳಲ್ಲಿ ಈ ಚಿನ್ನ ಹೋಗಿತ್ತು. ಅದಾದ ಮೇಲೆ ಆಗಿದ್ದೆಲ್ಲ ಇತಿಹಾಸ ನಿಮಗೆ ಗೊತ್ತೇ ಇದೆ. ಭಾರತ ಜಾಗತೀಕರಣಕ್ಕೆ ಒಡ್ಡಿಕೊಳ್ತು, ಅರ್ಥವ್ಯವಸ್ಥೆ ಸಹ ಸದೃಢವಾಯಿತು. ನಿಮಗೆಲ್ಲ ಗೊತ್ತು, ಚಿನ್ನ ಅತ್ಯಂತ ದುಬಾರಿ ಧಾತು. ಸೆಕ್ಯೂರಿಟಿ ಪ್ರಾಬ್ಲಮ್ಸ್ ಇತ್ತು. ಆಗ ಸುರಕ್ಷಿತವಾಗಿ ಇರ್ಲಿ ಅಂತ ಬ್ಯಾಂಕ್ ಆಫ್ ಇಂಗ್ಲೆಂಡ್ ನ ಬಾಂಡ್ ನಲ್ಲಿ ಇಟ್ಟಿತ್ತು ಭಾರತ. ನಾನೀಗಾಗ್ಲೇ ಹೇಳಿದೆ, ಎಂಟುನೂರ ಐವತ್ತೇಳು ಟನ್ ಅಷ್ಟು ಚಿನ್ನ ಭಾರತದಲ್ಲಿ ಒಟ್ಟಾರೆ ಇರೋದು ಅಂತ. ಇದು ಒಟ್ಟಾರೆ ಭಾರತ ಮತ್ತು ವಿದೇಶದಲ್ಲಿರುವ ಚಿನ್ನದ ಒಟ್ಟು ಪ್ರಮಾಣ. ಭಾರತ ಒಂದರಲ್ಲೇ ಇರುವ ಚಿನ್ನದ ಪ್ರಮಾಣ ಐದುನೂರ ಹದಿಮೂರು ಟನ್. ಈಗಲೂ ಕೂಡ ಭಾರತ ಮುನ್ನೂರ ನಲವತ್ತೆಂಟು ಟನ್ ಚಿನ್ನವನ್ನ ವಿದೇಶದಲ್ಲೇ ಇಟ್ಟಿತ್ತು. ಅದರಲ್ಲಿ ನೂರು ಟನ್ ಚಿನ್ನವನ್ನ ಈಗ ಭಾರತ ಇಂಗ್ಲೆಂಡ್ ನಿಂದ ವಾಪಸ್ ತಂದಿರೋದ್ರಿಂದ ಒಟ್ಟು ಭಾರತದಲ್ಲಿರ್ತಕ್ಕಂತಹ ಚಿನ್ನದ ಪ್ರಮಾಣ ಈಗ ಆರ್ನೂರ ಹದಿಮೂರು ಟನ್ಗೆ ಏರಿದೆ. ಇದನ್ನ ಆರ್ ಬಿ ಐ ಈಗ ನಾಗ್ಪುರದಲ್ಲಿರುವ ಆರ್ ಬಿ I Vault ನಲ್ಲಿ ಸಂಗ್ರಹಿಸಿ ಇಡುತ್ತೆ. ಅದು ಇಟ್ಟಿಗೆಯ ರೂಪದಲ್ಲಿರುತ್ತೆ, ಚಿನ್ನದ ಇಟ್ಟಿಗೆ ಅಂತಾರೆ ಅದಕ್ಕೆ. ಒಂದೊಂದು ಗೋಲ್ಡ್ ಬ್ರಿಕ್ಸ್ ಚಿನ್ನದ ಇಟ್ಟಿಗೆಯ ತೂಕ ಹನ್ನೆರಡೂವರೆ ಕೆಜಿ. ಒಂದೊಂದು ಚಿನ್ನದ ಇಟ್ಟಿಗೆನು ಕೋಟಿ ಕೋಟಿಗಳಲ್ಲಿ ಬೆಲೆ ಬಾಳುತ್ತೆ. ಅದು ಭಾರತ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿರೋ ಟೈಮಿಂಗ್ ನೋಡಿ. ಪ್ರಪಂಚದ ಅರ್ಥವ್ಯವಸ್ಥೆ ಪಾತಾಳಕ್ಕೆ ಕುಸಿತಾ ಇದೆ. ಟ್ರಂಪ್ ರ ಹುಚ್ಚಾಟದಿಂದ ಪ್ರಪಂಚದಾದ್ಯಂತ ಟಾರಿಫ್ ವಾರ್ ಆಗ್ತಾ ಇದೆ. ಇತ್ತೀಚೆಗೆ ಪಾಕಿಸ್ತಾನ ಭಾರತ ಯುದ್ಧನೂ ಆಗೋಯ್ತು, ಇಸ್ರೇಲ್ ಪ್ಯಾಲೆಸ್ತೈನ್ ಯುದ್ಧನೂ ಆಗೋಯ್ತು, ಇಸ್ರೇಲ್ ಇರಾನ್ ಯುದ್ಧನೂ ಸಹ ಆಗಿ ವಿರಾಮ ಆಗಿದೆ. ಎರಡು ಎರಡೂವರೆ ವರ್ಷದಿಂದ ಉಕ್ರೇನ್ ರಷ್ಯಾ ಯುದ್ಧ ನಡೀತಾನೆ ಇದೆ. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಪ್ರಪಂಚದಾದ್ಯಂತ ಒಂದಿಲ್ಲ ಒಂದು ಮೂಲೆಯಲ್ಲಿ ಯುದ್ಧ, ಯುದ್ಧ, ಯುದ್ಧ. ಯಾವಾಗ ಬೇಕಾದ್ರೂ ಆಯಿಲ್ ಪ್ರಾಡಕ್ಟ್ಸ್ ಬೆಲೆ ಏರಬಹುದು. ಇಷ್ಟೆಲ್ಲ ಏರಿಳಿತಗಳಿದ್ದಾಗ ನಮ್ಮ ಚಿನ್ನ ಹೊರಗಡೆ ಇರೋದು ಎಷ್ಟು ಸುರಕ್ಷಿತ? ಹಾಗಾಗಿ ಆರ್ ಬಿ ಐ ಹಂತ ಹಂತವಾಗಿ ಭಾರತದ ಚಿನ್ನವನ್ನ ಬೇರೆ ದೇಶಗಳಿಂದ ವಾಪಸ್ ತರ್ತಾ ಇದೆ. ಪ್ರಪಂಚದಾದ್ಯಂತ ಗೋಲ್ಡ್ ರಿಸರ್ವ್ ಎಷ್ಟಿದೆ, ಯಾವ್ಯಾವ ದೇಶದ ಬಳಿ ಎಷ್ಟೆಷ್ಟಿದೆ ಅಂತ ನೋಡೋದಾದ್ರೆ ಇಲ್ಲಿ ಅಮೆರಿಕ ಪ್ರಥಮ ಸ್ಥಾನದಲ್ಲಿದೆ, ಎಂಟು ಸಾವಿರದ ನೂರ ಮೂವತ್ತ್ ಮೂರು ಟನ್ ಗೋಲ್ಡ್ ಇದೆ. ಎರಡನೇ ಸ್ಥಾನದಲ್ಲಿ ಜರ್ಮನಿ ಮೂರು ಸಾವಿರದ ಮುನ್ನೂರ ಐವತ್ತೊಂದು ಟನ್ ಬರುತ್ತೆ. ಭಾರತದ ಬಳಿ ಇರ್ತಕ್ಕಂತಹ ಗೋಲ್ಡ್ ಎಂಟುನೂರ ಎಪ್ಪತ್ತೊಂಬತ್ತು ಟನ್. ಇಲ್ಲೇ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಬರೋದು. ನೀವ್ ಹೇಳ್ಬೋದು ಇದರಲ್ಲಿ ಏನಿದೆ ದೊಡ್ಡ ವಿಚಾರ, America, Germany, Italy, France, Russia, ಚೈನಾಕ್ಕೆ compare ಮಾಡ್ಕೊಂಡ್ರೆ ನಮ್ಮ ಬಳಿ ಕಡಿಮೆ ಇದೆಯಲ್ಲ ಚಿನ್ನ ಅಂತ ನೀವು ಕೇಳಬಹುದು. ವಿಷಯ ಇನ್ನೂ ಇದೆ ಕೇಳಿ. ನಾನೀಗಾಗ್ಲೇ ಹೇಳ್ದೆ, ಭಾರತದ ಮಹಿಳೆಯರಲ್ಲಿ, ಭಾರತದಲ್ಲಿ ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಚಿನ್ನ ಖರೀದಿಯ ಬಗ್ಗೆ ವಿಶೇಷ ಆಸಕ್ತಿ ಹೊಂದಿರ್ತಾರೆ ಅಂತ. ಪ್ರತಿ ಮನೆಯಲ್ಲೂ ಒಂದು ತೊಲ ಚಿನ್ನ ಇದೆ ಅನ್ಕೊಂಡ್ರು ಇದನ್ನ ಸೇರಿಸಿದಾಗ ಒಟ್ಟಾರೆ ಚಿನ್ನದ ಪ್ರಮಾಣದಲ್ಲಿ ಭಾರತ ವಿಶ್ವದ ನಂಬರ್ ಒನ್ ಆಗುತ್ತೆ. ಹಾಗಾಗಿ ನಾನು ಹೇಳಿದ್ದು ಪ್ರಾರಂಭದಲ್ಲೇ, ಭಾರತ ಈಗ ಚಿನ್ನದ ಅಕ್ಕಿಯಾಗಿ ಪರಿವರ್ತನೆಯಾಗಿದೆ. ಕಷ್ಟ ಕಾಲದಲ್ಲಿ ಚಿನ್ನನೇ ಸಹಾಯಕ್ಕೆ ಬರೋದು. ನಿಮ್ಮ ಪರ್ಸನಲ್ ಲೈಫಲ್ಲೂ ಇದನ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡಿರಲೂಬಹುದು. ಭಾರತ ಬೇರೆ ದೇಶಗಳಲ್ಲಿರುವ ತನ್ನ ಚಿನ್ನವನ್ನ ನಮ್ಮ ದೇಶಕ್ಕೆ ತರಬೇಕು ಅನ್ನೋ ಪ್ಲಾನ್ ಇತ್ತು. ಅದು ದಿಢೀರಂತ ಕಾರ್ಯರೂಪಕ್ಕೆ ಬಂದಿದ್ದರ ಹಿಂದೆ ಟ್ರಂಪ್ ರ ಹುಚ್ಚಾಟ ಇದೆ. ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಮೂವತ್ತು, ನಲವತ್ತು, ಐವತ್ತು, ನೂರು ಪರ್ಸೆಂಟ್, ಎರಡು ನೂರು ಪರ್ಸೆಂಟ್ ಅಷ್ಟು ವಿವಿಧ ದೇಶಗಳ ಮೇಲೆ ಟಾರಿಫ್ ಹಾಕೋದಕ್ಕೆ ಶುರು ಮಾಡಿದ್ರು. ಇದರ ಎಫೆಕ್ಟ್ ನಮಗೆ ಎಲ್ಲಿ ಹೊಡೆಯುತ್ತೆ ಅಂದ್ರೆ, ನಾವೇನು ವಿದೇಶಿ ಭಂಡಾರ ಸಂಗ್ರಹಿಸಿಟ್ಟಿರ್ತೀವಿ ಡಾಲರ್ನಲ್ಲಿ, ಅದರಲ್ಲಿ ಇದರ ಪರಿಣಾಮ ಬೀರುತ್ತೆ. ಅದೇ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದರ ಮೌಲ್ಯ ಅದಕ್ಕಿದ್ದೇ ಇರುತ್ತೆ ಮತ್ತು ಸೇಫ್ ಕೂಡ. ಹಾಗಾಗಿ ಭಾರತ ದಿಢೀರಂತ ನಿರ್ಧಾರ ಮಾಡಿ ಬ್ಯಾಂಕ್ ಆಫ್ ಇಂಗ್ಲೆಂಡ್ ನಲ್ಲಿದ್ದ ನೂರು ಟನ್ ಚಿನ್ನವನ್ನ ವಾಪಸ್ ತಂದಿದೆ. ಇನ್ನು ಕೆಲವರು ಕೇಳೋರಿದ್ದಾರೆ, ನೂರು ಟನ್ ಚಿನ್ನ ಭಾರತಕ್ಕೆ ಬಂದ್ರೆ ನಮಗೇನ್ ಅನುಕೂಲ ಆಯ್ತು ಅದನ್ನ ಹೇಳು ಅನ್ನೋರಿದ್ದಾರೆ. ನಮ್ಮ ದೇಶದ ಚಿನ್ನ ನಮ್ಮಲ್ಲೇ ಬಂದಿರೋದ್ರಿಂದ ಯಾವುದೇ ಆತಂಕ ಇರಲ್ಲ, ಒಂದ್ ಪಾಯಿಂಟ್. ಇದರಿಂದ ಸಾಮಾನ್ಯ ಜನಕ್ಕೆ ಹೇಗೆ ಅನುಕೂಲ ಅಂದ್ರೆ, ಚಿನ್ನದ ದರದ ಮೇಲೆ ಕಂಟ್ರೋಲ್ ಇಡಬಹುದು. ಮುಂದೊಂದು ದಿನ ಏನಾದ್ರೂ ಪ್ರಪಂಚದ ಮಾರುಕಟ್ಟೆನಲ್ಲಿ ಚಿನ್ನದ ಬೆಲೆ ಅತಿರೇಕಕ್ಕೆ ತಲುಪಿ ತೊಂದರೆ ಆದ್ರೆ ಆಗ ಆರ್ ಬಿ ಐ ನಮ್ಮಲ್ಲಿರ್ತಕ್ಕಂತಹ ಶೇಖರಿಸಿಟ್ಟ ಚಿನ್ನವನ್ನ ದೇಶದ ಮಾರುಕಟ್ಟೆಗೆ ಬಿಡುಗಡೆ ಮಾಡುತ್ತೆ, ಬೆಲೆ ನಿಯಂತ್ರಣ ಸಾಧಿಸಬಹುದು. ಈಗ ಮದುವೆ ಕಾರ್ಯ ಅಂದ್ರೆ ಚಿನ್ನ ಖರೀದಿ ಇದ್ದೇ ಇರುತ್ತೆ. ಅದು ಎಂತ ಚಿಕ್ಕ ಪುಟ್ಟ ಕುಟುಂಬ ಇದ್ರೂ ಚಿನ್ನ ಖರೀದಿ ಮಾಡೇ ಮದುವೆ ಕಾರ್ಯಗಳನ್ನು ಮಾಡೋದು. ಇಂತಹ ಚಿನ್ನದ ಬೆಲೆ ಗಗನಕ್ಕೆ ಹೋದ್ರೆ ಆಗ ಇದೇ ಜನ ಶಾಪ ಹಾಕೋದಕ್ಕೆ ಶುರು ಮಾಡ್ತಾರೆ ಸರ್ಕಾರಕ್ಕೆ. ಇದನ್ನ ಮನಗಂಡ ಆರ್ ಬಿ ಐ ಮತ್ತು ಭಾರತ ಸರ್ಕಾರ ಕ್ರಮ ಕೈಗೊಂಡು ಚಿನ್ನ ವಾಪಸ್ ತಂದಿರೋದು ಭಾರತಕ್ಕೆ. ಅಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಎಲ್ಲೆಲ್ಲಿ ಚಿನ್ನ ಸಿಗುತ್ತೋ ಎಲ್ಲವನ್ನ ಕೊಳ್ಳೋದಕ್ಕೂ ಶುರು ಮಾಡಿದೆ ಆರ್ ಬಿ ಐ. ಮೋದಿಯವರು ಐದು ದಿನಗಳ ವಿದೇಶಿ ಪ್ರವಾಸದಲ್ಲಿದ್ದಾರೆ ಗೊತ್ತಾ? ಅದರಲ್ಲಿ ಘಾನಾ ದೇಶ ಸಹ ಒಂದು. ಪುಟ್ಟ ದೇಶ ಘಾನಾ, ಅಲ್ಲಿ ಟನ್ ಗಟ್ಟಲೆ ಚಿನ್ನದ ಉತ್ಪಾದನೆ ಆಗುತ್ತೆ. ವ್ಯವಹಾರ ಕುದುರಿಸೋದಕ್ಕೆ ಹೋಗಿರೋದು ಘಾನಾಕ್ಕೆ. ಭಾರತದ ಎಕಾನಮಿ ಅಂತೂ ಈಗ ಬೂಸ್ಟ್ ಅಲ್ಲಿದೆ. ಒಟ್ಟು ನಾಲ್ಕು ಟ್ರಿಲಿಯನ್ ಡಾಲರ್ ಎಕಾನಮಿ ಈಗ ಭಾರತದ್ದು. ಇದರ ಜೊತೆಗೆ ಚಿನ್ನನೂ ಸೇರಿದ್ರೆ ವೇಗಕ್ಕೆ ಮತ್ತಷ್ಟು ಬೂಸ್ಟ್ ಸಿಕ್ಕಂತೆ. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.